ಖುಷಿಗೆ ಒಂಜಿ ಜೋರಾದ ತಾಟಿ ಬೊಟ್ಲೆ ಪೂರೆಲ್ಲ ಖುಷಿ ಖುಷಿ ಅವಡು ಅಂಚ ತಾಟಿ ಬೊಟ್ಟೋಡು. And the winner is Khushi.
Hi friends, ನಾವಿವತ್ತೊಂದು ಮೆಹಂದಿ ಫಂಕ್ಷನಿಗೆ ಹೋಗ್ಲಿಕ್ಕೆ ರೆಡಿಯಾಗಿದ್ದೇವೆ. ನನ್ನ ಯಜಮಾನರ ಫ್ರೆಂಡಿನ ಮೆಹಂದಿ ಫಂಕ್ಷನ್. ಹಾಗೆ ಇಲ್ಲಿ ಮನೆ ಹತ್ತಿರದಲ್ಲಿ ಹುಡುಗನ ಹೆಸರು ಮಿಥುನ್ ಅಂತ. ಹಾಗೆ ವಿಡಿಯೋವನ್ನು ಲಾಸ್ಟ್ವರೆಗೆ ಸ್ಕಿಪ್ ಮಾಡದೆ ನೋಡಿ, ಯಾಕೆಂತ ಹೇಳಿದರೆ ಫುಲ್ ಎಂಜಾಯ್ಮೆಂಟ್ ಇದೆ ಈ ಒಂದು ವ್ಲಾಗಲ್ಲಿ. ಹಾಗಾಗಿ ಇವಾಗಲೇ ಒಂದು ಲೈಕ್ ಮಾಡಿ. ಆ, ಬನ್ನಿ ಹೋಗೋಣ.
ಅವೇ.
ವಿಡಿಯೋ ಖುಷಿ.
ಪಪ್ಪ ಮಿತ್ತ ಪ್ಲೈವುಡ್ ಮಾಡ್ದಾರತ.
ಇಲ್ಲ ಉಂಡೆ ಜೋಕೊಂದಲ್ಲ.
ವಾವ್.
ಆಪುಂಡತೆ ಫ್ರೆಂಡ್ಶಿಪ್ the ಬಗ್ಗೆ ಬಂದ್ಲೆ ಬನ್ನಿ. ಯಾನು ಮರ್ಯಾದೆ ದೇವತನಜಿ ಮೊಕುಲೇ ಪ್ಲಾನ್ ಪಾಡ್ದಿನ ಮರ್ಯಾದೆ ದೆಪ್ಪುಲೆ ಅಂದು ಇತ್ತೆ ಪೋಡೊಂದುಲ್ಲೇರು. ಓಕೆ, ಮಿಥುನುಗ್ ಅಂಚನೆ ಇರು ರಪ್ಪ ಫ್ರೆಂಡ್ಸ್ ಅರೇಂಜ್ ಮಲ್ಪ್ಲೆ. ಅಂಚನೆ ಇರೆಗ್ ನಾಲ್ ಇರ್ನ ಕಸಿನ್ಸ್ ನಕುಲು ಕ್ವಶನ್ಸ್ ಕೇಂದಿರು. ಆ ಕ್ವಶನ್ಸ್ ಯಾನು ಕೇನೋಡೆ ಹಾಕೊಂಡು ಇರ್ನ ಓಕೆದ ಕಸಿನ್ಸ್. ಸುರುತ ಕ್ವಶನ್ ದಾದ ಪಂಡ, ನಿಖಲ್ನ ಎಂಗೇಜ್ಮೆಂಟ್ ಆಯಿ ಬೊಕ್ಕ ಸುರುಕ್ I love you ಪನ್ನಿ ಏರು, ಈರ ಆರ?
ಪಂತಿನೇ ಜಾನ್.
ಓ ದೇವರನೆ, ಮೊ ಸುದೀಕ್ಷಾ ಪನೊಂದಿತ್ತಾರೆ ಬೊಕ ಬ್ಯಾನರ್ ಪನೊಂದಿತ್ತಾರೆ ಈರು ಮಲ್ಲ ರಸಿಕೆ ರವಿಚಂದ್ರನ್ನ ಕುಟುಂಬದರಂದ್ ಮೂಲದ ಆಲ ಇಜ್ಜೆ ಇಜ್ಜೆ. ಓಕೆ, ಪಂತಿನ ಇಜ್ಜಿ ಪನೊಂದುಲ್ಲರು. ಸೆಕೆಂಡ್, ಈರು ಮೋಕೆಡ್ ಇರನ ಪೊನ್ನನ ಎಂಚ ಲೆಪ್ಪುವರು?
ಯಾನ್ ಲೇಜಿನ ಇಜ್ಜಿ ಪನೊಡ್ಚಿ ಎಲ್ಲಂಜಿ ಮದಿಮೆ
ಮೋಕೆಡ್ ದಾದಲೆ
ಅತ್ತೆ ಅವು ಬ್ಯಾನರ್ the ಪನ್ಪುನಕಲ ಅಕುಲು ಅತ್ತೆ ಈರ್ನ ಎಲ್ಲಂಜಿ ಮದಿಮೆ ಆಪುನ ಪನ್ನಾನು
ಪುದರ್ ಬಂದೆಲೆ ಪುನು
ದಾದ ಪುದರ್ ಪಂದಲೆಪ್ಪುವರು ಈ ಬೊಕ ಈ ಪವನ್ ಬಿಲ್ಡಪ್ ಕೊರೊಂದಿತ್ತಿ ರವಿಚಂದ್ರನ್ನ ಶಿಷ್ಯ ರವಿಚಂದ್ರನ್ನ ಶಿಷ್ಯೆ ಬೊಕ್ಕಲ ಉಂಡು ಸುಮಾರು ಉಂಡು ಆತು ಪೂರ ಬರೆದು ಪಾಡ್ದಿರು ಈರು ಖಾಲಿ ಪುದರ್ ಬಂದೇ ಲೆತ್ತೊಂದುಲ್ಲ ಆತು ಮರ್ಯಾದೆ ಒಂದು ಮೂಲ ಬಂದ್ರೆ.
ಪ್ರತಿಜ್ಞೆ ಬಂದು
ಓಕೆ ಸರಿ, ನೆಕ್ಸ್ಟ್ ಕ್ವಶನ್ ಇಂದು ಪವನ್ ಕೇನ್ನಿ, ಇಂದು ಹಂಡ್ರೆಡ್ ಪರ್ಸೆಂಟ್ ಆಯನ ಮಿತ್ತಾಜ ಪವನ್ ಕೇನ್ನಿ. ಓಕೆ, ನಿಕುಲು ನಿಖಲ್ನ ರಡ್ಡು ಜನಟ್ ಸುರುಕು ಹನಿಮೂನ್ the plan ಪಾಡಿನ ಏರು? ಇಂದು ಇಂದು ಯಾನ್ನ ಕ್ವಶನ್ ಅತ್ತ, ಇಂದು ಇರ್ನ ಮೋಕೆದ ಫ್ರೆಂಡ್ ನ ಪವನ್ನ ಕ್ವಶನ್. ಆಯ ಎಂಕ್ ಒಂಜಿ ಕ್ವಶನ್ ಕೇಂದ್ರ ಬಂತೆ ಈರ್ ಏತ್ಲ ನೆರ್ಲೆ ಬೊಕ್ಕ ಮಲ್ಲೆಜ್ಜಿ ಆರ್ ಎಂಕ್ ಕ್ವಶನ್ ಕೇಂದ್ರ ಎನ್ನಲ ಫ್ರೆಂಡ್ ಯಾನವ ನಿಭಾಯಿಸೋಡೆ ಆಪುಂಡು. ಸುರುಕು ಹನಿಮೂನ್ ಪೋಪುನ ಪ್ಲೇಸ್ the plan, ಬಾಕಿದ ಏನಲ್ಲ ಪನೊಂಜಿ ಪ್ಲೇಸ್ the ಇಜಿನ ಪೋಪುನ ಪ್ಲಾನ್ ಪಾಡ್ದಿನ ಪಾತೆರ್ದಿನ ಏರು?
ಹನಿಮೂನುಗಿತ್ತೆ ಸದ್ಯ ಬೊರ್ಚಿ
ಅವು ಅವು ಸೆಕೆ ಅಂದ್ ಹೆಂಗ್ ಗೊತ್ತುಂಡು ಇತ್ತೆ ಪೋಪು ಜರನ್ಲ ಬೆಚ್ಚಾಪುನ ಗೊತ್ತುಂಡು. ಆಂಡ ಸುರುಕು ಪಾತೆರದ ಎತ್ತಿನ ಏರು?
ಏರ್ಲದೆ
ಪವನ್ ಏರಾದಿಪ್ಪು
ಪನು ಪೂರ ಪನು.
ಕ್ವಶನ್ಸ್ ಪೂರ ಕೊರ್ದು ಇತ್ತೆ ಲಾಸ್ಟ್ಗೆ ಪಿರ ಒಂದು ನೆಂಚವ ನೀರು ಬರೋಡು ಎದುರು ಬರೋಡು ದಾಪಂಡ ಆರು ಪಾಪ ಎಕಡೆ ಕವರ್ ಮಲ್ಪರ ತೂ ಒಂದುಲ್ಲ ನೀರ್ ನಾಚರಣೆ ಬಲ್ಲಿ ಈರ್ ನಾಚಿ ಕೆಟ್ಟ ಓಡಾರೆ ನೀನು ಲಾಸ್ಟ್ ಒಂಜಿ ದಿನ ಇಪ್ಪುನಿ. ಓಕೆ ಪಲ್ಲೆ ಮಲ್ತಿನ ಭೋಜನ್ಯರು ಓಲಿತ್ತಿನಲ ಸ್ಟೇಜಿಗೆ ಬರೋಡು ಹೊರ ಇರೆಗ್ ದಾಲ ಆಕ್ಟಿವಿಟಿ ಹೊರ ಬರೋಡು ಇರು ಹೊರ ಬತ್ತನ ಬಾರಿ ಖುಷಿ. ನನ್ನ ನನ್ನ ರಡ್ಡು ಇರೆಗ್ ದಾಲ ಗೇಮ್ ಇಜ್ಜಿ ಈರು ಉಂತೊಂದ್ರೆ ದಾಪಂಡ ಇರೆನ್ ಬ್ಯಾನರ್ ಪಾರ್ದು ಗೊಬ್ಬದಿರು ಇತ್ತೆ ಟೈಮ್ ಈರ್ ಪಂತಿ ಲೆಕ್ಕನ ಒಂಜಿ ಎಲ್ಲಿ ರಿವೆಂಜ್ ಅಂಚನೆ ಸೂರಜ್ ಮ್ಯೂಸಿಕ್ ಪಾಡೊಂದಿಪ್ಪಡು ಮ್ಯೂಸಿಕ್ ಪಾಡ್ಲಿಲ್ಲ ತೆಲುಪುಡು. ಓಕೆ ಪೊರ್ಲುದ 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 ಗೇಮ್ ಇದೇನು ಪ್ಲಾನ್ ಮಲ್ತೀನಿ ಬೇತ ಏರ್ಲಾತ್. ಓಕೆ ನಮ್ಮ ಪವನೇ ಪ್ಲಾನ್ ಮಲ್ತಿನ ಬಟ್ ಆಯ ಗೊತ್ತಿದ್ದಿ ಇಂದಟ್ ಈ ಗುವೆಲ್ಡಿ ಯಾನೇ ಬೂರು ಎಂದು ಪವನ್ ಗೊತ್ತಿದ್ದಜಿ. ಒಂಜೊಂಜಿ ಗಿಫ್ಟ್ ದೆಪ್ಪುಲೆ ನಿಕ್ಲೆ ಒಂಜೊಂಜಿ ಗಿಫ್ಟ್ ಉಂಡು ದೆಪ್ಪುಲೆ. ಆಯ್ನಾತು ಬೇಗ ಒಂಜೊಂಜಿ ಗಿಫ್ಟ್ ದೆಪ್ಪುಲೆ, ಆಯ್ನಾತು ಬೇಗ ದೆಪ್ಪುಲೆ, ಆಯ್ನಾತು ಬೇಗ ದೆಪ್ಪುಲೆ. ಪವನ್ ಐಟ್ಲ ಕಲರ್ ಸೆಲೆಕ್ಟ್ ಮಲ್ತೊಂದುಲ್ಲೆ ಐಸ್ ಸಬಾಸ್. ಓಕೆ ಓಕೆ ನಿಕ್ಲೆಗ್ ನಿಕ್ಲೆಗ್ ಯಾನ್ ರಡ್ಡು ನಿಮಿಷ ಟೈಮ್ ಕೊರ್ಪೆ. ಎಂಚ ಆಪುನಂಚ ಪೊರ್ಲುಡು ಸೀರೆ ತುತ್ತೋಡು ರವಕೆ ಇಜ್ಜೈಕ್ ರವಕೆ ಇಜ್ಜಂದೆ ಪೊರ್ಲುಡು ಆತಿ ಶುರು ಆತಿಜಿ. ಪವನ್ ಇರು ಬಾರಿ ಉತ್ಸಾಹಡುಲ್ಲಾಡು ಸೀರೆ ಬುಡ್ಪಾವು ನೆಟ್ಟಿತ್ತೆ ಅಂಚನೆ ಬೊಕ್ಕ ಕಟ್ಟೋಡು ಎಡ್ಡೆಡು ಪೊರ್ಲುಡು. ಓಕೆ ಮೇರೆ ಪೊಕ್ಲೆ ಪೂರೆರ್ಲ ಜೋರಾದ ದಾಟಿ ಬೊಟ್ಟೋಡು ಪೂರೆರ್ಲ. ಓಕೆ ಪೊರ್ಲುಡು ಸೀರೆ ಮ್ಯೂಸಿಕ್ ಪ್ಲೀಸ್. ಪೊರ್ಲುಡು ಪೊರ್ಲುಡು ಸೀರೆ ತುತ್ತೋಡು. ಕಮಾನ್ ಪ್ರವೀಣರು ಬಾರಿ ಬಾರಿ ಪೊರ್ಲುಡು ತುತ್ತೊಂದುಲ್ಲೇರು.
ಪ್ರದೀಪೇರ್ ರೆಡಿ ಆದ್ಲ ಸಾಧ ಆಯ್ತು ಸಬಾಸ್ ತೆರಿಗೆ ತೆಪ್ಪುಡ ಪೊರ್ಲು ತೂಲೆ ಪ್ರದೀಪೇರ್ನ ಸಬಾಸ್. ಓಕೆ ಕಮಾನ್ ಪವನ್ ಪವನ್ ಈರು ಇರ್ನ ಸಾರಿ ನನಲ ಪೊರ್ಲುಡು ಏರು ಪೊರ್ಲು ತುತ್ತುವೇರು ಅಕ್ಲೆಗ್ ಪ್ರೈಸ್ ಏರು ಪೊರ್ಲು ತುತ್ತುವೇರು ಏರು ಪೊರ್ಲು ತುತ್ತುವೇರು ಏರು ಪೊರ್ಲು ತುತ್ತುವೇರು ಅಕ್ಲೆಗ್ ಪ್ರೈಸ್ ಪೋಪುಂಡು. ಓಕೆ ಉಂಡು ತಲಕ ತುತ್ತೋರ್ಚಿ ನನಲ ಒಂಜಿ ನಿಮಿಷ ಟೈಮ್ ಕೊರ್ಪೆ. ಏರು ಪೊರ್ಲು ತುತ್ತುವೇರು ಅಕ್ಲೆಗ್ ಈ ಪ್ರೈಸ್ ಪೋಪುಂಡು. ಆಯ್ನಾತು ಪೊರ್ಲು ತುತ್ತಲೆ ನನಲ ಒಂಜಿ ನಿಮಿಷ ಟೈಮ್ ಉಂಡು. ಬೇಗ ಆಂಡೆ ಇಂಚ ಮುಚ್ಚಲೆ ಅಂಚ ಮುಚ್ಚಲೆ ಅವ್ರು ತೂವೊಂದುಲ್ಲೆರ್ ಬರಿಟ್. ಓಕೆ ಕಮಾನ್ ಪ್ರದೀಪೇರು ಅಕ್ಲು ತುತ್ತೊಂದಿಪ್ಪಡು ಈರು ಇಲ್ಲಡೆ ಸಾಧಾರಣ ತುತ್ತಾವರ ಅಂದತೆ
ನಿಲ್ಲಲ್ ತುತ್ತಿನತ್ತೊಂದು
ಅತ್ತ ಅವು ಅತ್ತು ಇಲ್ಲಡೆ ಬೊಡೆದಿ ಸಾಧಾರಣ ತುತ್ತಾವರ ಅಂದ ಸೀರೆ
ಅಜ್ಜಿ ಅಂಚದಲ್ಲ ಅಜ್ಜಿ ಒಲ್ಲ ಬೋರ್ಡ್ ದಂಡಲ್ಲ ಹೊರ ತುತ್ತಾದ ಕೊರೊಳಿ.
ಆ ಬೋಡುಂದಾಂಡ ತುತ್ತ ಅತ್ತೆ ತುತ್ತಾದ ಕೊರಲಿ ಪಂಡ ಇರ್ನ ಬೊಡೆದಿಗೆ ಬೇಕಿದ ಬೇತಕಲ ಅತ್ತೆ ಈರ್ ತುತ್ತಾವರ ಕೇನ್ನಿ ತುತ್ತಾದ ಕೊರಲಿಗೆ ಬೇತೆ ಏರ್ಲ ಬರ ಪೂಜೆರ್ ಬರಿ ಬನ್ನ ಇತ್ತೆ ಈರ್ ಈರ್ನ ಬೊಡೆದಿ ಅಲ್ಪ ಮಾತ್ರ ಬೋಡಾಪುಣಿತ್ತೆ. ಓಕೆ ಪ್ರವೀಣರು ಒದ್ದಾಡೊಂದುಲ್ಲೇರು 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 ಸ ಅವು ಅವು ಗಟ್ಟಿ ಪತ್ತಿಲ್ಲ ಇಜ್ಜಿನ ಗಾಲಿಗೆ ಪೋ ಇತ್ತ ನನಲ ಉಂಡು ಈರ್ನ ಅರ್ಥಜಿ ನನಲ ಬೇಗ ತುತ್ತುದು ಎಂಕ್ ತೊಜಪಾಡು ಎಂಕ್ ನಿಕುಲು ಆಪುಡು ದಾಯಕ ಆಪುಜಿ ಈರ್ ತುತ್ತಾರಿಗೆ ಅವರ ಹಾಕ್ಲಿಗೆ ರಾಪಕನ ತುತ್ತು ನೀ ದೆಪ್ಪುನಿ ಹೊರ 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 ಇಜ್ಜಿ ಇಜ್ಜಿ ಬುಡ್ರ ಇಜ್ಜಿ ಮಿತು ಇತ್ತೆ ನಿಕುಲು ನನೊಂಜಿ ಮ್ಯೂಸಿಕ್ ಪಾಡುವ ಡ್ಯಾನ್ಸ್ ಮಲ್ಪರಚ್ಚಿ ಒಂಜಿ ತುಳಸಿ ಕಟ್ಟೆಗೆ ಬಲಿ ಬರೋಡು ಮುಲ್ತು ಪೊರ್ಲುಡು ಒಂಜಿ ತುಳಸಿ ಕಟ್ಟೆ ಬರೋಡು. ಇದನ್ನು ಮಿಥುನ್ ಲೆತಂ ಪೋಪೆರು ಮಿಥುನ್ ಫಾಲೋ ಮಲ್ತದ ನಿಕುಲು ಪೂರ ಪೋಡು. ಮ್ಯೂಸಿಕ್ ಪ್ಲೀಸ್ ಮಿಥುನ್ ಫಸ್ಟ್ ಪೋಪೆರು ಮಿಥುನ್ ನಿಕುಲೆ ಪನೋಡು. ಫಸ್ಟ್ ಪ್ರೈಸ್ ಗೋಸ್ ಟು ಪ್ರದೀಪೇರ ಅಭಿಮಾನಿ ಬಳಗ ಭಾರಿ ಮಲ್ಲ ಉಂಡು. ಫಸ್ಟ್ ಪ್ರೈಸ್ ಗೋಸ್ ಟು ಪ್ರದೀಪೇರು. ಅಂಚನೆ ಬತ್ತಿನಕ್ಲೆ ಪೂರೆರ್ಲ thanks ಏನು ಖುಷಿ ಅಂಡ ಗೊತ್ತುಜ್ಜಿ. ಮಿಥುನುಗು ಮಾತ್ರ ಭಯಂಕರ ಖುಷಿ. ಅದನ್ನು ಬ್ಯಾನರ್ the ಬಡ್ಡಿ ಸಮೇತ ಬರ್ಪುನ ಅಂಚಿದ್ನ ಪಂಡಿತೇರ.
ಗ್ಯಾಸ್ ಬತ್ತಲು ಬಣಲೆ ದೀವಡು ಬಣಲೆ ದೀದ್ ಎಣ್ಣೆ ಆಯ್ತದ ದಾಸೆಮಿ
ಹಾ ದಾಸೆಮಿ ಬಾರ್ದು ಮಾರ್ನಿಮಿ ಮುಟ್ಟ ಕಾಪೋಡು. ಹಾ
ದಾಸೆಮಿ ಬೇಸೊಪ್ಪು ಅರ್ಧ ಸಜ್ಜಿಗೆ ಅರ್ಧ ಪೊತ್ಪೊಡು ಸಜ್ಜಿಗೆ ಪೊತ್ತು.
ಬ- ಬನಳೆ ಪಿರ ದೆತ್ತದು ದೀದು ಬೇತೆ ಬನಳೆ ದೀದು ನೀರು ಮೈಪೊಡು ನೀರು ಪಾಡ್ದು ಸಕ್ಕರೆ ಆಡ ಸಕ್ಕರೆ ಆಡ್ದು ಉಪ್ಪು ಆಡ್ದು ಸಜ್ಜಿಗೆನ್ ಪಾಡೋಡು ಸಜ್ಜಿಗೆನ್ ಡ್ರೈ ಮಾಡಿ.
ಆಂಡ್ ಸಜ್ಜಿಗೆ ಪಾಡ್ದು ಗುಂಡ ಇಜ್ಜಿ ಆಂಡ್ ಮುಗಿಂಡ್ ಗ್ಯಾಸ್ ಕೂಡ ತೆಕ್ಕಾಯರೆಜ್ಜಿ ಬೊಕ್ಕ ಬರುವೇರು ನೆಕ್ಸ್ಟ್ ಮಂತ್ ತಿಂಗೊಲ್ದ ಗ್ಯಾಸ್ ಬೇಗ ಖಾಲಿ ಅಣ್ಣ. ಅಂಚನೆ ಎಂಕುಲು ಮೂಲು ಪೋವೊಂದುಲ್ಲ. ಮಿಥುನ್ ಆಲ್ರೆಡಿ ಪಂತೀರ ಮೇರು ಪನೋಡಂದು ಈರ್ ಪನೋಡು ರಪ ರಪ ಪನೋಡು. ಓ ದೇವರೇ, ಇರ್ನ ಕಂಡನಿ ಉಲ್ಲೇರ ಮೂಲು ವೈಟ್ ಉಲ್ಲೇರು ಓಲಿತ್ತಿನಲ್ಲ ಹೊರ ಲಕ್ಕದುಂತೋಡು ಇಜ್ಜೇರ ಪುಣ್ಯ ಇರ್ನ ಆಂಡಲ ಹೊರ ಸಜ್ಜಿ ಬ್ಯಾಂಗ್ಳೂರ್ ದಕ್ಕಲು ಸಜ್ಜಿಗೆ ತಿನ್ಪ ನಮ್ಮ ಬ್ಯಾಂಗ್ಳೂರ್ ಇಪ್ಪುನಕಲ ಹೊರ ಪನ್ಲೆ ಹೊರ ಎಲ್ಲಿ ಪನ್ಲೆ.
ತಿನ್ಪುಜ. ಫಸ್ಟ್ ಗ್ಯಾಸ್ ಪೊತ್ತುದು ಬನಲದಿದ್ದು ಆಯಿಲ್ ಪಾಡ್ದು ದಾಸೆಮಿ ಒಗ್
ಮೇರೆ ಇಂಗ್ಲಿಷ್ ದರವೇ ಆರ್ ಆರ್ ಎಣ್ಣೆ ಪಾಡಿಯರ್ ಮೇರೆ ಆಯಿಲ್ ಪಾಡೊಂದುಲ್ಲೇರು. ಹಾ
ದಾಸೆಮಿ ಬೊಕ್ಕ ಕರಿ ಒಂದು.
ಆ ಹೂ ಪನ್ರೆನೆ ಇಜ್ಜಿ ಆ ಹೂ ಪನ್ರೆನೆ ಇಜ್ಜಿ ಸುರಿ ಈಗಲೂ ಪಿರವಡ್ದುಂತಲವೇ ನಿಕಲ್ನ ಕಂಡನೆನ ಪಿರವಡ್ದುಂತಲೆ ನಿಕುಲು ಮೆಲ್ಲಡು ಮಾತ್ರವೇ ಎನ್ನ ಮೈಕ್ ಬನ್ನಾಗ ಮಾತ್ರ ಮಲ್ಪೊಡ್ಚಂಚ. ಓಕೆ ನಿಕುಲು ಪಿರ ತಿರ್ಗೆರ ಬಲ್ಲೆ ನಿಕ್ಲೆ ಪಟಾಪಟ್ ಕ್ವಶನ್ ಕೇನ್ವೆ ಯಾನ್ ಪಿರ ತಿರ್ಗೆರ ಇಜ್ಜಿ. ಓಕೆ ಕಣ್ಣು ಮುಚ್ಚುಲೆ ಅವಲೆ ನಿಕುಲು ಅಂಜೋಲು ಕಣ್ಣು ಮುಚ್ಚುಲೆ ಮೋಸ ಮಲ್ಪೆರೆನೇ ಇಜ್ಜಿ ಮೂಲು. ಓಕೆ ಇಚ್ಚಪ್ಪ ಅಂಚ ನಿಲ್ಕೆರನೇ ಇಜ್ಜಿ. ಇರೆಗ್ ಸಿಂಪಲ್ ಕ್ವಶನ್ ಯಾನು ಪನ್ಪೆರ್ನಿ ಎಂಕ್ ಮಲ್ಲೇಜಪ್ಪ. ಈರ್ನ ಬೊಡೆದಿ ಪಾಡ್ದಿನ ಕಾಜಿದ colour
Gold.
Gold wrong. ಮೆಲ್ಲ ನಿಲ್ಕೊಂದುಲ್ಲೇರು ನಿಲ್ಕೆರೆ ಇಜ್ಜಿ ಕೂಡ ಎನ್ನುಲೆ ಅವು ಈ ರೆಕಾರ್ಡ್ ತೂಯಿ ನಾವು ಬೇತೆ ಮೇರ್ ಅತ್ತವು ಅವು ಬೇತೆ ಇರ್ ಅವೇನು ಪನ್ನೋಡ್ಚಿ. ಓಕೆ ಸರ್ ಇತ್ತೆ ಕೂಡ ಪನ್ನೊಂದುಲ್ಲ ಪನ್ಲೆ.
Black.
Black ಅವೇನ್ ತೂದು ಪಂಡರು ಅವೇನು ಪಂಡ್ರೆ ಇಜ್ಜಿ. ಇರೆಗ್ ಇರೆಗ್ ಬಾರಿ ಖುಷಿ ಒಂದನ್ನು ಗಟ್ಟಿ ನಡ್ಕೊಡ್ಚಿ ನಡ್ಕೊಡ್ಚಿ ಆನುಲ್ಲ ಏರ್ನೊಟ್ಟಿಗೆ ಯಾನ್ ಬರ್ಪ ಇರೆಗ್. ಈರ್ನ ಬೊಡೆದಿನ ಬರ್ತ್ಡೇ ಡೇಟ್ ಏಪ ಆರು ಪಿರ ತಿರುಗಿದು ತಿರುಗಿದು ತೂಯರು ಒಯ್ನ ಪೂರ ಪಾಡ್ದೇರು ಪೂರ ತಿರುಗಿಯರು. ಆಂಡ್ ಸೆವೆಂಟೀನ್ತ್ ಜುಲೈ ಇಸವಿ ಮೇನ್ ಎಂಕ್ ಬೋಡೈನಿ ಫೋರ್ಟಿ ಸೆವೆನ್ ವಾಸ್ಕೋಡಿಗಾಮೆ ಪೋಯಿನಿ ಇಂಡಿಯಾಗ ಸ್ವಾತಂತ್ರ್ಯ ತಿಕ್ಕಿನಿ ನೈನ್ಟೀನ್ ನೈನ್ಟಿ ಫೋರ್ ಅಂದೆ ಜುಲೈ ಆ ರೀತಿ ಅಂದಂದೆ ಮಂಡೆ ಅಲ್ಲಾಡ್ಸದ ಪಂಡ ಕಂಡನ ಮರ್ಯಾದೆ ಒರಿಪ ಹೊಡೆತೆ ಇಜ್ಜಿ ಬಂಡಲ ಆರಾಡು ಇರಗ ನೆಂಪುಂಟದನಿ
June twenty six.
June twenty six ಆ ರತ್ತನ್ನು ತಿರುಗಿದ ಆಂಡಾರು ಇರು ಕೆಟ್ಟಿಯ ರೈಟ್ ಸುರೂಟೆ ಕೆಟ್ಟಿಯರು ಅವು ಅರೇನ ನೆಂಪಂಡತೆ ಜೂನ್ ಟ್ವೆಂಟಿ ಸಿಕ್ಸ್ ಇರಿ ಏಪಲ ಫ್ಲವರ್ ಬರೋದು ಕೊರೊಂದಿದ್ದಾರತೆ ಕಾಲಿಫ್ಲವರ್ ಅತ್ತೆ ರೋಸ್ ಫ್ಲವರ್. ಓಕೆ ಇರೇಗ್ ನಿಖಲ್ನ ವೆಡ್ಡಿಂಗ್ ಆನಿವರ್ಸರಿ ಅಪ್ಪ
ಏಪ್ರಿಲ್ ಏಪ್ರಿಲ್ ಒಂದು.
ಏಪ್ರಿಲ್ ಮೇರೆ ಏರಾಂಡ ಅಂಜೋಲು ಫೂಲ್ ಆತೇರು ಪಂಡ ನಮ್ಗೆ ಎಂಕ್ಲೆಗ್ ಲೈವ್ ಎಕ್ಸಾಂಪಲ್ ಏಪ್ರಿಲ್ ಒಂಜೆಗ್ ಫುಲ್ ಫೂಲ್ ಆತೇರು ಮೇರು ಅತ್ತೆ ದಾದ ಪನ್ಪರು ಇಜ್ಜಿ. ಓಕೆ ಅರೆಗ್ ಪೋಡಿಗೆ ಉಂಡು ಪಿರೋಡು ಆರು ಇಂಚ ಬರ್ತದೆ ಪಿರೋಡ್ದು ಪಂಡ ತುಲೇರೆ ಬೊಕ್ಕ ಉಲಾಯ್ ಬರ್ರೆ ಬುಡ ಅಂದ್. ಓಕೆ ಏಪ್ರಿಲ್ ಒಂಜಿ ಕರೆಕ್ಟ್ ಇಸವಿ ಎರಡು ಸಾವಿರದ ಹತ್ತು ಕರೆಕ್ಟ್ ಆದ ಪಂತೇರು. ಮೇರೊಂತ ಬರ್ತ್ಡೇ ಡೇಟ್ ಅಂಚಿ ಇಂಚಿ ಪಂಡೇರು ಪಂಡ ಚೂರು ನರ್ಗೇರು ಪಂಡ್ರೆ ಮಸ್ತ್ ಮಸ್ತ್ ಆಲೋಚನೆ ಮಾಡ್ತೇರು. ಬೊಡೆ ದಿನ ಪಿ ಯು ಸಿದ ಮಾರ್ಕ್ಸ್ ಏತ್ ಇದು ಎಂದಿಲ್ಲ ಇಪ್ಪಾರಿಜ್ಜಿ ಈ ಕ್ವಶನ್ ಕೇನ್ವರಂದು ಈ ಕ್ವಶನ್ ಹತ್ತೆ ಹತ್ತು ಇರ್ನ ಬಡದಿ ಏತ್ ರಿಂಗ್ ಪಾಡ್ದೇರು ಕೈಟ್
Two two
two two four ಅಂಡವು ಆರು ಲೆಕ್ಕ ಮಾಡಿದ್ರೆ ಕಣ್ಣು ದೀವ ಒಂದುಲ್ಲ ರಪ್ಪ ದೆಪ್ಪೆರ ದೂ ಒಂದುಲ್ಲ ಅದು ಎಕ್ಸ್ಟ್ರಾ ಇತ್ತಿನೇನು ಆಜಿ ಇತ್ತಿನೇನು ಏತುಂಡು
ತ್ರೀ.
ಅವು ಪೋಂಡೆ ಕಡೆ ಆರು ಕುಟ್ಟುದಿದೆ ಪಿರಾಡ್ದು ಮೂಜಿ ಬಿರಲ್ಡು ಪನ್.